ಹಾಯ್ ವೀಕ್ಷಕರೇ, ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ ವೀಕ್ಷಕರೇ. ಇವತ್ತಿನ ಸಂಚಿಕೆ ಮಾಡಲಿಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ, ಎಂದೂ ಕೇಳಿ ಅರಿಯದಂತಹ, ಎಂದೂ ನೋಡಿ ಅರಿಯದಂತಹ ಒಂದು ವಿಸ್ಮಯವಾದಂತಹ, ಒಂದು ವಿಚಿತ್ರವಾದಂಥ ಒಂದು ಜೆಟ್ನ ಬಗ್ಗೆ ಮಾಹಿತಿ ಅಂತಂದಿದ್ದೇನೆ. ಹಿಂದಿನ ಹಲವಾರು ಸಂಚಿಕೆಗಳಿಂದ ನಾವು ಜೆಟ್ನ ಬಗ್ಗೆ ಮಾಹಿತಿಯನ್ನು ಹಾಕ್ತಾ ಇದ್ದೇವೆ. ಆ ಎಲ್ಲ ಜೆಟ್ಗಳು ನಾರ್ಮಲ್ ಜೆಟ್ ಆಗಿದ್ವು. ಇವತ್ತಿನ ಜೆಟ್ಟು ತುಂಬ ಯೂನಿಕ್ ಆಗಿರುವಂಥ ಜೆಟ್ಟು. ನೋಡಿ, ಈ ಜೆಟ್ನ ಮೇಲೆ ಬರೆದಿದೆ ಯೂನಿಕ್ ಜೆಟ್ ಅಂತ ಹೇಳಿ. ಹೆಸರಿಗೆ ತಕ್ಕಂತೆ ಇದು ಒಂದು ಯೂನಿಕ್ ಆದಂಥ ಜೆಟ್ಟು. ಹಾಗೆ ಕೂಡ ನಮ್ಮ ರೈತ ಬಾಂಧವರಿಗೆ ತುಂಬ ಯೂಸ್ಫುಲ್ಲು, ತುಂಬ ಉಪಯೋಗವಾಗುವಂಥ ಒಂದು ಜೆಟ್ ಇದು ವೀಕ್ಷಕರೇ. ನಾನಂತೂ ನನ್ನ ಲೈಫಲ್ಲಿ ಇಂಥ ಜೆಟ್ಟು ನಿಜವಾಗ್ಲೂ ಹೇಳ್ತೇನೆ, ಇಂಥ ಜೆಟ್ಟು ನಾನು ನೋಡಲಿಲ್ಲಾಗಿದೆ. ನೀವು ಕೂಡ ನೋಡಿರ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೇನೆ ವೀಕ್ಷಕರೇ. ನಾನು ಅಂಗಡಿಗೆ ಹೋದವಾಗ, ನಮ್ಮ ತೋಟಕ್ಕೆ ಜೆಟ್ಟನ್ನು ತರಲಿಕ್ಕೆ ಅಂಗಡಿಗೆ ಹೋದವಾಗ ಇದೊಂಥರ ಬೇರೆ ಥರನೇ ಕಾಣಿಸ್ತು ನನಗೆ. ಸೊ ಇದರಲ್ಲಿ ಏನಾದರೂ ವಿಶೇಷತೆ ಇದೆಯಾ ಅಂತ ಹೇಳಿ ನಾನು ಅಂಗಡಿಯವ್ರ ಹತ್ರ ಕೇಳಿದೆ. ಅವ್ರು ನನಗೆ ಹೇಳಿದ್ರು, ಇದರ ತುಂಬ ವಿಶೇಷತೆ ಇದೆ. ನಮ್ಮ ತುಂಬ ಜನ ರೈತರಿಗೆ ಇಂಥ ಒಂದು ಜೆಟ್ನ ಬಗ್ಗೆ ಏನು ಅವರಿಗೆ ಅದರ ಬಗ್ಗೆ ಒಂದು ಮಾಹಿತಿ ಇಲ್ಲ, ಇದ್ರ ಬಗ್ಗೆ ಪರಿಚಯ ಇಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ಇದರ ಒಂದು ಪರಿಚಯವನ್ನು ನಮ್ಮ ರೈತ ಬಾಂಧವರಿಗೆ ಕೊಡ್ಲಿಕ್ಕೆ ಅಂತ ಹೇಳಿ ಇವತ್ತಿನ ಸಂಚಿಕೆಯನ್ನು ನಾನು ಮಾಡ್ತಾ ಇದ್ದೇನೆ ವೀಕ್ಷಕರೇ. ನೋಡಿ, ಇದು ಶೈನ್ ಕಂಪನಿಯ ಒಂದು ಜೆಟ್ಟು, ಯೂನಿಕ್ ಜೆಟ್. ನೋಡಿ, ಯೂನಿಕ್ ಜೆಟ್ AE 20 80. ನೋಡಿ, ಇವರೇ ಶೈನ್ ಕಂಪನಿಯವರು ಡಿಸೈನ್ ಮಾಡಿರುವಂಥ ಯೂನಿಕ್ ಜೆಟ್ ಇದು. AE 80 ಅಂದರೆ 80 ಅಡಿಯಷ್ಟು ಜಾಗವನ್ನು ಇದು ಕವರ್ ಮಾಡುತ್ತೆ. ನಮಗೆ ಒಂದು ವೇಳೆ ಸುತ್ತಲೂ ನೀರು ಬೀಳಬೇಕು, ಜೆಟ್ ಇಲ್ಲಿದೆ ಅಂತ ಹೇಳಿದ್ರೆ ಸುತ್ತಲೂ ಹೀಗೆ ನೀರು ಬೇಕು, ನೀರು ಬೀಳಬೇಕು ಅಂತ ಹೇಳಿದ್ರು ಕೂಡ ಇದು ಸುತ್ತಲೂ ನೀರನ್ನು ಕೊಡುತ್ತೆ. ಅಥವಾ ನಮಗೆ ಕೇವಲ ಇಷ್ಟು ಇಷ್ಟು ಭಾಗದಲ್ಲಿ ಮಾತ್ರ ನೀರು, ನನ್ನ ಹಿಂದ್ಗಡೆ ನೀರು ಬೇಡ. ಸೊ ಕೆಲವೊಬ್ಬರಿಗೆ ಏನಾಗುತ್ತೆ, ಇಲ್ಲಿ ನೋಡಿ, ನಮ್ಮದೇ ಒಂದು ಜಾಗ ನೋಡಿ, ಇಲ್ಲಿ ಹಿಂದ್ಗಡೆ ನಮಗೆ ತೋಡಿದೆ ನೋಡಿ, ಇಲ್ಲಿ ತೋಡಿದೆ ನಮ್ಮದು. ಈ ಕಡೆ ನಮಗೆ ನೀರು ಬೀಳಬಾರ್ದು, ಆ ಕಡೆ ನಮ್ಮದು ತೋಟ ಇದೆ, ಈ ತೋಟಕ್ಕೆ ಮಾತ್ರ ನೀರು ಬೀಳಬೇಕು. ಹೀಗೆ 180 ಡಿಗ್ರಿಯಷ್ಟು, 360 ಡಿಗ್ರಿ ಬೇಡ ನಮಗೆ, ಕೇವಲ 180 ಡಿಗ್ರಿಯಷ್ಟು ನಮಗೆ ನೀರು ಬೇಕು ಅಂತ ಹೇಳಿದರೆ ಇಂಥ ಒಂದು ಜೆಟ್ಟು ನಿಮಗೆ ತುಂಬ ಉಪಯೋಗ ಆಗ್ತದೆ ವೀಕ್ಷಕರೇ. ಇವಾಗ ಇದರ ಒಂದು ರೇಟನ್ನು ನಿಮಗೆ ಹೇಳ್ತೇನೆ, ಇದರ ರೇಟ್ ಎಷ್ಟು ಅಂತ ಹೇಳಿ. ನೋಡಿ, ಇದ್ರ ಮೇಲೆ ಬರೆದಿದೆ ಪಾರ್ಟ್ ಸರ್ಕಲ್. ಪಾರ್ಟ್ ಸರ್ಕಲ್ ಅಂದರೆ ಒಂದು ಸೈಡು, ಒಂದು ಫುಲ್ ಸರ್ಕಲ್ ಅಲ್ಲ, ಪಾರ್ಟ್ ಸರ್ಕಲ್, ಅರ್ಧ ಸರ್ಕಲಿಗೂ ನಾವು ನೀರನ್ನು ಕೊಡ್ಬೋದು, ಅಥವಾ ಅರ್ಧಕ್ಕಿಂತ ಕಡಿಮೆ ಕಾಲು ನೋಡಿ, ಹೀಗೆ ಅರ್ಧ ಸರ್ಕಲ್ ನಾವು ನೀರು ಕೊಡ್ಬೋದು, ಫುಲ್ ಸರ್ಕಲ್ ಕೂಡ ನೀರು ಕೊಡ್ಬೋದು, ಅಥವಾ ಹೀಗೆ ಕಾಲು ಪರ್ಸೆಂಟ್ ಅಷ್ಟು ನಾವು ನೀರನ್ನು ಕೊಡ್ಬೋದು, ಅಥವಾ ಇಷ್ಟೇ ಜಾಗಕ್ಕೂ ಕೂಡ ನಾವು ಇದರಲ್ಲಿ ನೀರು ಕೊಡ್ಬೋದು. ತುಂಬ ವಿಚಿತ್ರವಾಗಿ, ತುಂಬ ವಿಸ್ಮಯವಾದಂಥ ಒಂದು ಜೆಟ್ಟು. ಇವಾಗ ಇದರ ಒಂದು ರೇಟ್ನ ಬಗ್ಗೆ ಹೇಳೋದಾದ್ರೆ, ಇದು ಮುಕ್ಕಾಲು ಇಂಚಿನ ಒಂದು ನಮ್ಮ ಒಂದು ಜೆಟ್ಟು. ಈ ಮುಕ್ಕಾಲು ಇಂಚಿನ ಜೆಟ್ಟಿಗೆ ಬೇರೆ ಬೇರೆ ಕಡೆ ಬೇರೆ ಬೇರೆ ರೇಟ್ ಇದೆ. ಆದರೆ ನಮ್ಮೂರಲ್ಲಿ ಮಹೇಂದ್ರ ಹಾರ್ಡ್ವೇರ್ಸಲ್ಲಿ ನಮಗೆ 200 ರೂಪಾಯಿಗೆ ಒಂದು ಜೆಟ್ ಸಿಕ್ಕಿದೆ.
ಹಾಗೆ ಕೂಡ ಅದರಲ್ಲಿ ಅರ್ಧ ಇಂಚಿನ ಜೆಟ್ ಬರುತ್ತೆ. ಆ ಅರ್ಧ ಇಂಚಿನ ಜೆಟ್ಟಿಗೆ ರೇಟು 170 ರೂಪಾಯಿಂದ 180 ರೂಪಾಯಿವರೆಗೆ ಇದೆ ಅಂತ ಹೇಳಿದ್ದಾರೆ. ಬೇರೆ ಬೇರೆ ಕಡೆ ಬೇರೆ ಬೇರೆ ರೇಟ್ ಇರುತ್ತೆ. ಹಾಗೆ ಕೂಡ ನಮ್ಮ ಮಹೇಂದ್ರ ಹಾರ್ಡ್ವೇರ್ಸಲ್ಲಿ ನಿಮಗೆ ಯಾವುದೇ ಕೃಷಿಗೆ ಬೇಕಾದಂಥ ಯಾವುದೇ ಒಂದು ವಸ್ತು, ಚಿಕ್ಕ ವಸ್ತುವಿಂದ ಹಿಡಿದು ದೊಡ್ಡ ವಸ್ತುಗಳು ಬೇಕಂತ ಹೇಳಿದರೆ ಅವರು ನಿಮಗೆ ಪೂರೈಕೆ ಮಾಡ್ತಾರೆ. ಹಾಗೆ ಕೂಡ ನಿಮಗೆ ಕೃಷಿಯಲ್ಲಿ, ನೀರಾವರಿಯಲ್ಲಿ ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ಅವರಿಗೆ ನೀವು ಫೋನ್ ಮಾಡಿ ಕೇಳಿದ್ರೆ ಅದರ ಒಂದು ಸೊಲ್ಯೂಷನನ್ನು ಅವರು ಕೊಡ್ತಾರೆ. ಅವರ ಬಳಿ ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಇದ್ದೇ ಇರುತ್ತೆ. ಹಾಗಾಗಿ ನಿಮಗೆ ನಾವು ತೋರಿಸಿದಂಥ ಯಾವುದೇ ಜೆಟ್ ಬೇಕಂತ ಹೇಳಿದ್ರೆ ಇಲ್ಲಿ ಕೆಳಗಡೆ ಮಹೇಂದ್ರ ಹಾರ್ಡ್ವೇರ್ಸ್ ಅಂತ ನಿಮಗೆ ನಂಬರ್ ಕಾಣಿಸ್ತಾ ಇದೆಯಲ್ಲ, ಆ ನಂಬರಿಗೆ ನೀವು ಕರೆ ಮಾಡಿ ಅಲ್ಲಿಂದ ನೀವು ಪಡ್ಕೊಳ್ಬೋದಾಗಿದೆ. ಇವಾಗ ಇದು ಒಂದು ತಾಸಿಗೆ ಎಷ್ಟು ನೀರನ್ನು ಪೂರೈಕೆ ಮಾಡುತ್ತೆ ಅನ್ನೋದು ಇನ್ನೊಂದು ಕ್ವಶನ್ ಬರುತ್ತೆ. ಇದು ಒಂದು ತಾಸಿಗೆ ವೀಕ್ಷಕರೇ 2400 ಲೀಟ್ರಷ್ಟು ನೀರನ್ನು ಪೂರೈಕೆ ಮಾಡುತ್ತೆ. ಯಾವಾಗ 1.5ರಿಂದ 2.5 kg ಅಷ್ಟು ಪ್ರೆಷರ್ ಇದ್ದಾವಾಗ 2400 ಲೀಟರಷ್ಟು ನೀರನ್ನು ಇದು ಪೂರೈಕೆ ಮಾಡುತ್ತೆ. ಹಾಗೆ ಕೂಡ 80 ಅಡಿಯಷ್ಟು ಜಾಗ ಈ ಜಟ್ ಇಲ್ಲಿದೆ ಅಂತ ಹೇಳಿದ್ರೆ ಈ ಸೈಡ್ 40, ಈ ಸೈಡ್ 40, ಟೋಟಲ್ 80 ಅಡಿಯಷ್ಟು ಜಾಗವನ್ನು ಇದು ಕವರ್ ಮಾಡುತ್ತೆ ಅಂತ ಹೇಳಿ ಕಂಪನಿಯವರು ಹೇಳಿದ್ದಾರೆ ವೀಕ್ಷಕರೇ. ನೋಡೋಣ, ಇವಾಗ ಟೆಸ್ಟ್ ಮಾಡಿ ನೋಡೋಣ ಅಷ್ಟು ಜಾಗವನ್ನು ಇದು ಕವರ್ ಮಾಡುತ್ತೋ ಅಥವಾ ಇಲ್ವೋ. ಹಾಗೆ ಕೂಡ ನಿಜವಾಗ್ಲೂ ಇದು ಕರೆಕ್ಟ್ ನಮಗೆ ಬೇಕಾದಷ್ಟು ಪಾರ್ಟನ್ನು ಮಾತ್ರ ಒದ್ದೆ ಮಾಡುತ್ತೋ ಅಥವಾ ಜಾಸ್ತಿ ಫುಲ್ 360 ಡಿಗ್ರಿ ಅಷ್ಟೇ ಆಗುತ್ತೋ ಅಥವಾ ಕಂಪನಿಯವರು ಹೇಳಿದಷ್ಟು ಜಾಗ ಅಷ್ಟೇ ಕವರ್ ಆಗುತ್ತೋ, ನಮಗೆ ಬೇಕಾದಷ್ಟು ಜಾಗ ಕವರ್ ಆಗುತ್ತೋ ಅಂತ ಈಗ ನಾವು ಟೆಸ್ಟ್ ಮಾಡಿ ನೋಡೋಣ ವೀಕ್ಷಕರೇ. ಇಲ್ಲಿ ನಮ್ಮದು 3/4 ಇಂಚಿನ ಒಂದು ಸೆಟಪ್ ಇದೆ. ಈ ಸೆಟಪ್ಪಿಗೆ ನಾನು ಇದನ್ನು ಡೈರೆಕ್ಟ್ ಹಾಕ್ತೇನೆ. ಇವಾಗ ನಮಗೆ ಆ ಕಡೆ ನಮ್ಮ ತೋಟ ಇದೆ, ಆ ಕಡೆ ನಮ್ಮ ತೋಟ ಇಲ್ಲ, ಈ ಕಡೆ ತೋಟ ಇದೆ. ಸೊ ಹಾಗಾಗಿ ನಮಗೆ ಇಲ್ಲಿ ಮಾತ್ರ ಒದ್ದೆ ಆಗಬೇಕು, ಆ ರೀತಿ ಮಾಡ್ತೇನೆ. ಇಲ್ಲಿ ಲಾಕಿಂಗ್ ಸಿಸ್ಟಮ್ ಕೂಡ ಕೊಟ್ಟಿದ್ದಾರೆ ಅವರು. ಅಂದರೆ ನಮಗೆ ಎಷ್ಟು ದೊಡ್ಡ ಜಾಗ ಬೇಕು ಅಂಥೇಳಿ ನಮಗೆ ಮನಸ್ಸಿಗೆ ಬಂದಷ್ಟು ಜಾಗಕ್ಕೆ ನಾವು ಇದನ್ನು ಹಸಿ ಮಾಡ್ಬೋದು. ಇವಾಗ ನಾನು ನಿಜ ಕರೆಕ್ಟ್ 180 ಡಿಗ್ರಿಯಷ್ಟು ನಿಮಗೆ ಸೆಟ್ ಮಾಡಿ ತೋರಿಸ್ತೇನೆ. ಕಡೆಗೆ ಅದನ್ನು ತೆಗೆದು ಮತ್ತೆ ನಾನು ಕೇವಲ ಎಷ್ಟು 90 ಡಿಗ್ರಿಯಷ್ಟು ಜಾಗವನ್ನು ನಾನು ಕವರ್ ಮಾಡಿ ತೋರಿಸ್ತೇನೆ. ಇವಾಗ ಫಸ್ಟು 180 ಡಿಗ್ರಿಯಷ್ಟು ನಾನು ಕವರ್ ಮಾಡಿ ತೋರಿಸ್ತೇನೆ. ಇವಾಗ ಲಾಕನ್ನು ಹೇಗೆ ಮಾಡಬೇಕಂತ ನಿಮಗೆ ತೋರಿಸ್ತೇನೆ ನೋಡಿ. ನೋಡಿ, ಇದು ಲಾಕ್ಗಳು ನೋಡಿ ತೋರಿಸ್ತೇನೆ. ನೋಡಿ, ಇದು ಲಾಕ್ಗಳು, ಇದರಲ್ಲಿ ನಮ್ಮ ಲಾಕ್ಗಳು. ನಮಗೆ ಎಷ್ಟು ದೊಡ್ಡ ಜಾಗ ಬೇಕು ಅಷ್ಟು ದೊಡ್ಡ ಜಾಗವನ್ನು ನಾವು ಇದರಲ್ಲಿ ಸೆಟ್ ಮಾಡ್ಕೊಳ್ಬೋದು. ನೋಡಿ, ಈ ಎರಡು ಲಾಕ್ಗಳು ಕರೆಕ್ಟ್ ಸ್ಟ್ರೇಟ್ ಆಗಿದ್ದರೆ ನೋಡಿ ನಿಮಗೆ ತೋರಿಸ್ತೇನೆ. ನೋಡಿ, ಈ ಎರಡು ಲಾಕ್ಗಳು ಏನಿದ್ದಾವೆ, ಇದು ಮತ್ತು ಇದು ಕರೆಕ್ಟ್ ಸ್ಟ್ರೇಟ್ ಇರಬೇಕು. ಇಲ್ಲಿ ಮತ್ತು ಇಲ್ಲಿಗೆ ಕರೆಕ್ಟ್ ಸ್ಟ್ರೇಟ್ ಇರಬೇಕು. ಆವಾಗ ನಮಗೆ ಕರೆಕ್ಟ್ 180 ಡಿಗ್ರಿಯಷ್ಟು ಜಾಗವನ್ನು ಇದು ಕವರ್ ಮಾಡುತ್ತೆ. ನೋಡಿ, 180 ಡಿಗ್ರಿಯಷ್ಟು ಜಾಗವನ್ನು ಕವರ್ ಮಾಡುತ್ತೆ. ಹಾಗೆ ಕೂಡ ಇದನ್ನು ಸ್ವಲ್ಪ ನಾನು ಈ ಕಡೆ ಸರಿಸ್ಬಿಟ್ರೆ ಈ ಕಡೆ ಸರಿಸ್ಬಿಟ್ರೆ 180ಕ್ಕಿಂತ ಸ್ವಲ್ಪ ಜಾಸ್ತಿ ಜಾಗವನ್ನು ಇದು ಕವರ್ ಮಾಡುತ್ತೆ. ನೋಡಿ, 180 ಡಿಗ್ರಿಗಿಂತ ಸ್ವಲ್ಪ ಜಾಸ್ತಿ ಜಾಗವನ್ನು ಇದು ಕವರ್ ಮಾಡುತ್ತೆ. ಇವಾಗ ಇದೆರಡು ಲಂಬವಾಗಿ ಇಟ್ಟರೆ, ನಾನು ನಿಮಗೆ ಹೇಳಿದ್ದೆ, ಇದೆರಡು ಲಂಬವಾಗಿ ಇಟ್ಟರೆ ನೋಡಿ, ಇದೆರಡು ಕರೆಕ್ಟ್ ಸ್ಟ್ರೇಟ್ ಇಟ್ಟರೆ ನಮಗೆ ಕರೆಕ್ಟ್ ಅರ್ಧದಷ್ಟು ಜಾಗವನ್ನು ಇದು ಕವರ್ ಮಾಡುತ್ತೆ ಈ ರೀತಿಯಾಗಿ. ಅದೇ ನಮಗೆ ಅರ್ಧದಷ್ಟು ಜಾಗ ಬೇಡ, ನಮಗೆ ಸ್ವಲ್ಪ ಕಡಿಮೆ ಅಷ್ಟು ಜಾಗ ಬೇಕು ಅಂತ ಹೇಳಿ, ಜಾಗ ಬೇಕಂತ ಹೇಳಿದರೆ ಈ ಎರಡು ಲಾಕ್ಗಳನ್ನು ಸ್ವಲ್ಪ ಹತ್ತಿರ ತರಬೇಕು ನಾವು. ಸ್ವಲ್ಪ ಹತ್ತಿರ ತಂದರೆ ನೋಡಿ, ಇಷ್ಟು ಜಾಗವನ್ನು ಇದು ಕವರ್ ಮಾಡುತ್ತೆ. ನೋಡಿ, ಇಷ್ಟೇ. ನೋಡಿ, ಇಷ್ಟು ಜಾಗವನ್ನು ಇದು ಕವರ್ ಮಾಡುತ್ತೆ. ನಮಗೆ ಸ್ವಲ್ಪ ಜಾಸ್ತಿ ಜಾಗ ಬೇಕಂತ ಹೇಳಿದರೆ ಇದನ್ನು ಹಿಡ್ಕೊಂಡು ಸ್ವಲ್ಪ ಹೀಗೆ ನಾವು ಇದು ಮಾಡಿದರೆ ಸ್ವಲ್ಪ ಜಾಸ್ತಿ ಜಾಗ ಬರುತ್ತೆ. ಇನ್ನೊಂದು ಸ್ವಲ್ಪ ಇದನ್ನು ಹಿಡಿದು ಈ ರೀತಿಯಾಗಿ ಸರಿಸಿದರೆ ಇನ್ನೂ ಸ್ವಲ್ಪ ಜಾಸ್ತಿ ಜಾಸ್ತಿ ಜಾಗ ಇದು ಕವರ್ ಮಾಡುತ್ತೆ. ಸೊ ನೋಡೋಣ, ಇವಾಗ ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ ಕರೆಕ್ಟ್ ಇದೆರಡು ಕರೆಕ್ಟ್ ಸ್ಟ್ರೇಟ್ ಲೈನಲ್ಲಿ ಇಡ್ತೇನೆ. ನೋಡಿ, ಇದೆರಡು ಕರೆಕ್ಟ್ ಸ್ಟ್ರೇಟ್ ಲೈನ್ ಇಟ್ಟಿದ್ದೆ ನಾನು. ಇವಾಗ ಇದನ್ನು ಹಾಕಿ ತೋರಿಸ್ತೇನೆ. ನೋಡೋಣ, ನಮ್ಮದು ತೋಟ ಈ ಕಡೆ ಉಂಟು. ಸೊ ಹಾಗಾಗಿ ನಾನು ಈ ಕಡೆ ಇಡ್ತೇನೆ ಇದರ ಲಾಕು. ನೋಡಿ, ಕರೆಕ್ಟ್ ನಾನು ಇನ್ನೊಂದು ಸ್ವಲ್ಪ ಈ ಕಡೆ ಮಾಡ್ತೇನೆ. ನಮ್ಮದು ಇನ್ನೊಂದು ಸ್ವಲ್ಪ ಈ ಕಡೆವರೆಗೆ ಉಂಟು. ನೋಡಿ, ಕರೆಕ್ಟ್ 180 ಡಿಗ್ರಿಯಷ್ಟು ನಾನು ಜಾಗ ಇಲ್ಲ, ಕರೆಕ್ಟ್ ಇದೆ, 180 ಡಿಗ್ರಿ ಇದೆ ನೋಡಿ.
ಜಾಸ್ತಿ. ಹ್ಞೂ.
ನೋಡಿ, ಕರೆಕ್ಟ್ 180 ಡಿಗ್ರಿಯಷ್ಟು ಜಾಗವನ್ನು ನಾನು ಕವರ್ ಮಾಡಿ ತೋರಿಸ್ತೇನೆ ನಿಮಗೆ. ಇಷ್ಟು ಕವರ್ ಆಗುತ್ತೆ. ಬೇಕಾದ್ರೆ ನೀವು ಇಲ್ಲಿ ಹಿಂದುಗಡೆ ನಿಂತ್ಕೊಂಡು ತೋರಿಸಿ ಅವರಿಗೆ. ನೋಡಿ, ಇಷ್ಟು ಜಾಗವನ್ನು ಇದು ಕವರ್ ಮಾಡುತ್ತೆ. ಇವಾಗ ಚಾಲು ಮಾಡಲಾ ನೀರು?
ಹ್ಞೂ.
ನೋಡಿ ನೋಡಿ, ನಾನು ಹೇಳಿರೋ ಪ್ರಕಾರ ನೋಡಿ ನೋಡಿ, ಮತ್ತು ವಾಪಸ್ಸು ಅಷ್ಟಕ್ಕೆ ನಾವು ಸೆಟ್ ಮಾಡಿ ಇಟ್ಟಷ್ಟು ಅದು ಇದಾಗ್ತದೆ. ನೋಡಿ, ತುಂಬ ಚೆನ್ನಾಗಿದೆ ವೀಕ್ಷಕರೇ, ಯೂನಿಕ್ ಆಗಿದೆ. ನೋಡಿ, ತುಂಬ ದೂರದವರೆಗೆ ನೀರು ಹಾರ್ತಾ ಇದೆ. ಸ್ವಲ್ಪ ದೂರದಲ್ಲಿ ಹೋಗು, ಸ್ವಲ್ಪ ದೂರ ಹೋಗು. ನೋಡಿ ವೀಕ್ಷಕರೇ, ನೀರು ತುಂಬಾ ಚೆನ್ನಾಗಿ ಎಲ್ಲಾ ಕಡೆ ಚದುರ್ಕೊಂಡು ಹೋಗ್ತಾ ಇದೆ. ಎರಡು ಕಡೆಯಿಂದ ನೀರು ಹೋಗುತ್ತೆ. ಸ್ವಲ್ಪ ಮೇಲ್ಗಡೆ ಅಂದ್ರೆ ದೂರದವರೆಗೆ ನೀರು ಹೋಗುತ್ತೆ, ಇದು ಸ್ವಲ್ಪ ಕೆಳಗಡೆ ನೀರು ಹೋಗುತ್ತೆ. ಮತ್ತೆ ಇದು ಬಡ್ಕೊಳ್ಳೋದ್ರಿಂದ ನೀರು ಎಲ್ಲಾ ಕಡೆ ಚದುರ್ಕೊಂಡು ಬೀಳುತ್ತೆ. ತುಂಬಾ ಚೆನ್ನಾಗಿ, ತುಂಬಾ ಸಖತ್ತಾಗಿ ಹಾರ್ತಾ ಇದೆ. ನೋಡಿ, ಇವಾಗ ನಾನು ಕರೆಕ್ಟ್ 180 ಡಿಗ್ರಿ ಜಾಗವನ್ನು ಇದು ಕವರ್ ಮಾಡ್ತಾ ಇದೆ. ಇವಾಗ ನಾನು ನೋಡಿ 180 ಡಿಗ್ರಿ. ಇವಾಗ ನಾನು ಇದರಲ್ಲೇ ಕಡಿಮೆ ಮಾಡ್ತೇನೆ, ನಿಮಗೆ ತೋರಿಸ್ತೇನೆ ಕಡಿಮೆ ಮಾಡಿ.
ನೋಡಿ, ಇದರೆಲ್ಲ ಅಲ್ಲೇ ನಾನು ವರ್ಕಿಂಗ್ ಅಲ್ಲೇ ನಾನು ಜಾಗವನ್ನು ಕಡಿಮೆ ಮಾಡಿದೆ ನೋಡಿ. ನೋಡಿ, ಇವಾಗ ನೋಡಿ ವರ್ಕಿಂಗ್ ಆಗ್ತಾ ಉಂಟು. ಅಲ್ಲೇ ನಾನು ಜಾಗವನ್ನು ಕಡಿಮೆ ಮಾಡಿದ್ದೇನೆ ನೋಡಿ. ಇವಾಗ ಅಲ್ಲಿವರೆಗೆ ಬೀಳ್ತಾ ಇತ್ತು, ಈಗ ಇಲ್ಲಿಗೆ ಸ್ಟಾಪ್ ಆಯ್ತು ನೋಡಿ. ಇವಾಗ ಮತ್ತೆ ಜಾಗವನ್ನು ನಾನು ಸಣ್ಣ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ ನೋಡಿ, ಇಷ್ಟು ಜಾಗ ಬೇಕಾದ್ರೆ ನಾವು ಇಷ್ಟು ಜಾಗಕ್ಕೂ ಬೇಕಾದ್ರೆ ನಾವು ನೀರನ್ನ ಚದುರಿಸ್ಕೊಳ್ಬೋದು ನೋಡಿ. ಅಷ್ಟೇ ಜಾಗಕ್ಕೆ, ನಮಗೆ ಬೇಡದೇ ಇರೋ ಜಾಗಕ್ಕೆ ನೀರು ಸ್ಪ್ರೇ ಮಾಡ್ತಾ ಇಲ್ಲ. ಇದು ಎಂಥ ಜಾಗದಲ್ಲಿ ನಮಗೆ ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ಒಂದು ಕೋಣೆ ಇರುವಂಥ, ಒಂದು ಮೂಲೆ ಇರುವಂಥ ಜಾಗದಲ್ಲಿ ತುಂಬಾ ಯೂಸ್ಫುಲ್ ಆಗುತ್ತೆ ವೀಕ್ಷಕರೇ. ಇವಾಗ ನೋಡಿ, ಇಷ್ಟೇ ಜಾಗದಲ್ಲಿ ಇದು ಹಾರ್ತಾ ಇದೆ. ಇವಾಗ ನಾನು ಫುಲ್ ದೊಡ್ಡ ಒಂದು ಸರ್ಕಲ್ ಮಾಡ್ತೇನೆ, 180 ಡಿಗ್ರಿಗಿಂತ ಸ್ವಲ್ಪ ಜಾಸ್ತಿ ಮಾಡ್ತೇನೆ ನೋಡಿ. ಈ ಕಡೆ ಬನ್ನಿ ನೀವು, 180 ಡಿಗ್ರಿಗಿಂತ ಸ್ವಲ್ಪ ಜಾಸ್ತಿನೇ ಹಾರ್ತದೆ ನೋಡಿ ಇವಾಗ. ನೋಡಿ ನೋಡಿ, 180 ಡಿಗ್ರಿಗಿಂತ ಜಾಸ್ತಿ ಹಾರ್ತು. ನೋಡಿ, ನಾನು ಇಂಥ ಸೈಡಲ್ಲಿ ನೀರು ಬೀಳ್ತಾ ಇಲ್ಲ, ಬಾಕಿ ಎಲ್ಲ ಕಡೆ 180 ಡಿಗ್ರಿಗಿಂತ ಸ್ವಲ್ಪ ಜಾಸ್ತಿ ನೀರು ಬೀಳ್ತಾ ಇದೆ. ಇವಾಗ ಮತ್ತೆ ನಾನು 180 ಡಿಗ್ರಿ ಮಾಡ್ತೇನೆ ಇದಕ್ಕೆ. ನೋಡಿ, ಮತ್ತೆ 180 ಡಿಗ್ರಿ ಮಾಡಿದೆ ನಾನು. ನೋಡಿ ವೀಕ್ಷಕರೇ, ಇದು ಸ್ವಲ್ಪ ರೇನ್ ಗನ್ ಟೈಪ್ ಅಲ್ಲಿ ವರ್ಕ್ ಮಾಡ್ತಾ ಇದೆ. ಮೇಲ್ಗಡೆ ಕೂಡ ಇಂದಾನು ನೀರು ಹೋಗ್ತಾ ಇದೆ, ಕೆಳಗಿಂದ ನೀರು ಹೋಗ್ತಾ ಇದೆ. ತುಂಬಾ ಚೆನ್ನಾಗಿ, ತುಂಬಾ ಸಖತ್ತಾಗಿ ನೀರು ಸ್ಪ್ರೇ ಮಾಡ್ತಾ ಇದೆ. ಎಲ್ಲ ಜಾಗವನ್ನು, ಸ್ವಲ್ಪ ಸ್ವಲ್ಪ ಜಾಗವನ್ನು ಕೂಡ ಇದು ಬಿಡ್ತಾ ಇಲ್ಲ, ಫುಲ್ ಜಾಗವನ್ನು ಇದು ಕವರ್ ಮಾಡ್ಕೊಳ್ತಾ ಇದೆ. ತುಂಬಾ ಚೆನ್ನಾಗಿದೆ. ನೀವು ಇದನ್ನು ತುಂಬಾ ಚೆನ್ನಾಗಿ ಈಸಿ, ತುಂಬಾ ನೀವು ನಿಶ್ಚಿಂತೆಯಾಗಿ ನೀವು ಇದನ್ನು ಯೂಸ್ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿದೆ ಇದ್ರ ವರ್ಕಿಂಗ್ ವೀಕ್ಷಕರು. ನೋಡಿ, ಎಲ್ಲಾ ಕಡೆ ನೀರು ಇದನ್ನ ಸ್ಪ್ರೇ ಮಾಡ್ತಾ ಇದೆ. ರೇಟು ಕೂಡ ತುಂಬಾ ಜಾಸ್ತಿ ಇಲ್ಲ, ಕೇವಲ 200 ರೂಪಾಯಿಗೆ ಒಂದು ಜೆಟ್ಟು. ನೋಡೋಣ ಇವಾಗ ಎಷ್ಟು ದೂರದವರೆಗೆ ನೀರನ್ನ ಇದು ಸ್ಪ್ರೇ ಮಾಡಿದೆ ಅನ್ನೋದು ಇವಾಗ ನಾನು ನಿಮಗೆ ಅಳೆದು ತೋರಿಸ್ತೇನೆ. ಇವಾಗ ಬಂದ್ ಮಾಡ್ತೇನೆ, ಬಂದ್ ಮಾಡಿ ನಿಮಗೆ ಅಳತೆ ಮಾಡಿ ತೋರಿಸ್ತೇನೆ ಎಷ್ಟು ದೂರದವರೆಗೆ ನೀರು ಹಾರಿದೆ ಅಂತ ಹೇಳಿ. ನೋಡಿ ವೀಕ್ಷಕರೇ, ನನ್ನ ಬಳಿಯಲ್ಲಿ ಟೇಪ್ ಇದೆ. ಇವಾಗ ನೋಡೋಣ, ಅಳತೆ ಮಾಡಿ ನೋಡೋಣ. ನಿಜವಾಗ್ಲೂ ಇದು ಒಂದು ಸೈಡ್ 40, ಎರಡು ಸೈಡು 80 ಅಡಿಯಷ್ಟು ಜಾಗವನ್ನು ಇದು ಕವರ್ ಮಾಡ್ಕೊಳುತ್ತೋ ಇಲ್ವೋ ಅಂತ ಹೇಳಿ ಇವಾಗ ನೋಡೋಣ. ಇದು ನೀವು ಹೋಗಿ ಆ ಕಡೆ ಎಲ್ಲಿವರೆಗೆ ನೀರು ಹಾರಿದೆ ಅಂತ ಹೇಳಿಕೊಂಡು ಹೋಗಿ ಒಂದ್ಸಲ.
ನೋಡಿ, ಕಾಣಿಸ್ತಾ ಇದೆಯಾ? ಎಷ್ಟು ಅಡಿ ಉಂಟು?
ನೋಡಿ, ಇಲ್ಲಿಗೆ 43 ಅಡಿ.
43 ಅಡಿ ಉಂಟಾ?
ಹಾಂ.
ನೋಡಿ ವೀಕ್ಷಕರೇ, ಕಂಪನಿಯವರು ಹೇಳಿದ್ದು ಎರಡು ಸೈಡ್ ಇದು 80 ಅಡಿ, ಒಂದು ಸೈಡ್ 40 ಅಡಿ ಕೊಡುತ್ತೆ ಅಂತ ಹೇಳಿದ್ರು. ಕಂಪನಿಯವರು ಹೇಳುವಂಥ ಒಂದು ಸ್ಪೆಸಿಫಿಕೇಶನ್ ಇದು ಕಂಪ್ಲೀಟ್ ಆಗಿ ಪೂರ್ತಿ ಮಾಡ್ತಾ ಇದೆ ವೀಕ್ಷಕರೇ. ತುಂಬ ಚೆನ್ನಾಗಿದೆ ಜೆಟ್ಟು, ಅದ್ರ ಮಟೀರಿಯಲ್ ಕೂಡ ತುಂಬ ಚೆನ್ನಾಗಿದೆ. ಹಾಗಾದ್ರೆ ವೀಕ್ಷಕರೇ, ಇದ್ರ ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನೂವರೆಗೆ ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾರಿ, ಖುಷಿಯಾಗಿರಿ. Take care, bye.